ನಾನು ಮಾಡೋ ನಿದ್ರೆ ಸ್ಟೈಲ್ ಹೇಳ್ತೀನಿ ಸರ್. ಎಲ್ಲರೂ ಆ ರೀತಿ ಮಾಡಲಿ ಅನ್ನೋದು ನನ್ನ ಆಸೆ. ಏನಂತ ಹೇಳಿದ್ರೆ, ನಾನು ಮಲಗೋಕ್ಕಿಂತ ಮುಂಚೆನೇ ತಮಗೂ ಹೇಳಿದ್ದೀನಿ, ಪಚ್ಚಕರ್ಪೂರ ಜವಾದ್ ಅಂತೇಳಿ ನನ್ನ ತಲೆದಿಂಬು ಹತ್ರ ಹಾಕ್ಕೊಳ್ತೀನಿ. ತಲೆದಿಂಬು ದೊಡ್ಡದಿರಬಾರದು, ಚಿಕ್ಕದಾಗಿರಬೇಕು ಒಂದು. ಎರಡನೇದು, ಇದು ಹಾಕ್ಕೊಂಡಿದ್ದಾಗ it become A tranquilliser ರೀತಿಯಲ್ಲಿ ಒಳ್ಳೆ ಪರಿಮಳ ಇರುತ್ತೆ.
ಪಚ್ಚೆ ಕರ್ಪೂರ ಅಂದರೆ ಇದು.
ಪಚ್ಚಕರ್ಪೂರ, ಗ್ರೀನ್ ಕ್ಯಾಂಫರ್ ಅಂತ ಹೇಳ್ತೀವಿ ನಾವು. ತೀರ್ಥಗಳಲ್ಲಿ ಹಾಕ್ಕೊಳ್ತೀವಿ, ದೇವಸ್ಥಾನಗಳಲ್ಲಿ ಅದು ಉಪಯೋಗಿಸ್ತಾರೆ. ಅದು ನನ್ನ ತಲೆದಿಂಬಕ್ಕೆ ಹಾಕ್ಕೊಳ್ತೀನಿ. ಜೊತೆಯಲ್ಲಿ ನಾನು ಯೋಗ ನಿದ್ರೆ ಮಾಡ್ತೀನಿ. First progressive muscular relaxation.
Okay okay
ನಮ್ಮ ಕಾಲು ಬೆರಳಿನಿಂದ ಪ್ರತಿಯೊಂದು ಅಂಗಾಂಗಗಳನ್ನ ನೋಡ್ತಾ "ಪ್ಲೀಸ್ ಕೈಂಡ್ಲಿ ಟೇಕ್ ರೆಸ್ಟ್" ಅಂತ ಹೇಳಿ ಅವಕ್ಕೂ ಸಜೆಸ್ಟ್ ಮಾಡುವಂಥದ್ದು.
okay okay
ಅದಾದಮೇಲೆ ಹಿಪ್ನೋಸಿಸ್ ಮಾಡ್ಕೊಳ್ತೀನಿ ನನಗೂ ನಾನು ಸೆಲ್ಫ್ ಹಿಪ್ನೋಸಿಸ್. ಆದಮೇಲೆ NLP, ಅಂದರೆ ನರಗಳಲ್ಲಿ ಯಾವುದೇ ರೀತಿಯಲ್ಲಿ ಒತ್ತಡ ಇಲ್ದಿರೋ ರೀತಿಯಲ್ಲಿ ಮಾಡಿಕೊಂಡು I am getting good sleep. ನಾವು ಒಂದೇ ಸತಿ ನಮ್ಮನ್ನು ನಾವು ಕೂಲ್ ಮಾಡಿಕೊಂಡು ನಾವು ಕಂಪ್ಲೀಟ್ ರಿಲ್ಯಾಕ್ಸೇಷನ್ ಮಾಡ್ತೀನಿ. ನಾನು outside the world, whatever it happens, no way I am going to disturb.
okay okay okay.
ನನಗೆ ಯಾವುದೇ ರೀತಿಯಲ್ಲಿ ಡಿಸ್ಟರ್ಬೆನ್ಸು ನನ್ನನ್ನು ಏನು ಮಾಡೋಕ್ಕಾಗಲ್ಲ.